ಒಂದು ಗಿಡಕ್ಕೆ ಏನು ಶಾರದ್ರೆ ಇಲ್ಲಪ್ಪ ಅಂತಂದ್ರೆ ಒಂದು ನಲವತ್ತರಿಂದ ಐವತ್ತು ಕಾಯಿ ನೋಡ್ರಿ, ಕಾಯಿ ಹೆಂಗದವು. ಹಾಯ್ ಹಲೋ ಎಲ್ಲರಿಗೆ ನಮಸ್ಕಾರ ರೀ. ನಾನು ನಿಮ್ಮ ಜನಪದ ಕಲಾವಿದ Pira Bilikuri. ಮೊನ್ನೆ ಕುರಿ ಲಾರ್ಯಾಗ ಹಾಕೊಂಬರತ್ತಿದ್ನಿ, ಅವಾಗ ಒಂದು video ಮಾಡಿದ್ನಿ ಇನ್ಸ್ಟಾಗ್ರಾಮ್ ಒಳಗೆ. ಭಾಳಷ್ಟು ಜನ ಕಮೆಂಟ್ ಮಾಡಿದಿರಿ ಮತ್ತು ಫೋನ್ ಕೂಡ ಮಾಡಿದಿರಿ, ಎಲ್ಲಿ ಹೊಂಟಿದವಣ ಅಂತೇಳಿ. ಇಲ್ಲಿ ಆಂಧ್ರಕ್ಕೆ ಬಂದಿದ್ದಾವೆ ನನ್ನ ಕುರಿ. ಎಲ್ಲಿಂದಪ್ಪ ಅಂತಂದ್ರೆ ದಾವಣಗೆರೆದಿಂದ. ಇಲ್ಲಿ ಯಾಕೆ ಬಂದಿನಪ್ಪ ಅಂತಂದ್ರೆ ಹತ್ತಿ ಹೊಲಗಳು ಭಾಳ ಇದ್ದು ಅದಕ್ಕಾಗಿ ಮೇಸುನಂತ ಬಂದೀನಿ. ಆಂಧ್ರಕ್ಕೆ ಯಾವ ಊರಪ್ಪ ಅಂದ್ರೆ ಉದ್ಯಾಳ ಅಂತೇಳಿ ಊರೈತಿ ಒಂದು, ಅಲ್ಲಿ ಬಂದಿದ್ದಾವು. ಇಲ್ಲಿ ಹೆಂಗೆ ಹೆಂಗೆ ಐತಿ ಅಂತೇಳಿ video ಹಾಕ್ತೀನಿ, ಕಂಟಿನ್ಯೂ ನೋಡಿರಿ ಎಲ್ಲರೂ. ಹಂಗೆ Pira Bilikuri Official YouTube channel ಯಾರ್ಯಾರು ಫಸ್ಟ್ ಟೈಮ್ ನೋಡತ್ತೀರಿ ಸಬ್ಸ್ಕ್ರೈಬ್ ಮಾಡ್ಕೊಂಡು video ನೋಡಿರಿ. ಲೈಕ್ ಅನಿಸ್ತಪ್ಪ ಅಂತಂದ್ರೆ ಒಂದು ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ, ನಿಮ್ಮ ಸ್ನೇಹಿತರಿಗೆ ಕೂಡ ಶೇರ್ ಮಾಡಿರಿ.
ಫೋನ್ ನೋಡು, ಹತ್ತಿ ಹೊಲನ ಸಿಕ್ಕಿದ ನಿಮ್ಗೆ ಕುರಿ ಬಿಟ್ಕೊಂಡಾಕ. ನೋಡ್ ನೋಡ, ಮಕ ಯಾಕೆ ಮುಚ್ಕೋತಿ ನೋಡು ಮರ. ಹಾ, ಅವ್ನು ನಿಂತದ ಕುರಿ ಕುರಿ ಒಳಗೆ ಬಡಿ ಹೋತ್ನ ಅದ ಕಂಡೆ. ಇನ್ನೇನು ಬೇಕಾರೆ ಆಚೆ ಕಡೆ ಹೋಗಿ ಮನೆಗೆ ಹಾಕಾಗ ಬರ್ತೀವಿ ಒಂದು ತಾಸು.